ಸ್ನೇಹಿತರೆ, ಕಾಶ್ಮೀರ ಉಗ್ರ ದಾಳಿ ಬೆನ್ನಲ್ಲೇ ಭಾರತ ಹಾಗೂ Pakistan ನಡುವೆ ಯುದ್ಧದ ವಾತಾವರಣ ಇದೆ. ಈ ಹೊತ್ತಲ್ಲಿ ಎಲ್ಲ ಕಡೆ ಕೇಳಿ ಬರ್ತಿರೋ ಮಾತು POK, POK, POK. Pak ಆಕ್ರಮಿತ ಕಾಶ್ಮೀರ ತಗೊಳ್ಳೋಕೆ ಬೆಸ್ಟ್ ಟೈಮ್. Pakistan ದ ಕಂಟ್ರೋಲ್ನಲ್ಲಿರೋ ನಮ್ಮ ಭೂಮಿಯನ್ನ ಈ ಸಲ ತಗೊಳ್ಳೇಬೇಕು ಅನ್ನೋ ಆಗ್ರಹ ಜೋರಾಗಿದೆ. ಹಾಗಿದ್ರೆ ಭಾರತ POKಯನ್ನು ತಗೊಳ್ಳೋಕೆ ಸಾಧ್ಯ ಇದೆಯಾ? ಇದಕ್ಕಿರೋ ಸವಾಲುಗಳೇನು? ಇದುವರೆಗೂ POKಯನ್ನು ಭಾರತ ಯಾಕೆ ತಗೊಳ್ಳೋಕೆ ಆಗಿಲ್ಲ? ಎಷ್ಟೆಲ್ಲ ದೊಡ್ಡ ರಾಷ್ಟ್ರ, ಅವ್ರಿಗಿಂತ ಸಿಕ್ಕಾಪಟ್ಟೆ ಪವರ್ಫುಲ್ ಇದ್ದರೂ ಕೂಡ ಅದಕ್ಕಿರೋ ರಿಯಲ್ ಚಾಲೆಂಜಸ್ ಏನು? ಎಲ್ಲವನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ಅರ್ಥ ಮಾಡ್ಕೊಳ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. POK ಸಮಸ್ಯೆ ಅಂದ್ರೇನು? ಮೊದಲಿಗೆ ಈ POK ವಿವಾದದ ಬಗ್ಗೆ ಚೂರು ನೋಡ್ತಾ ಹೋಗೋಣ. ಇಲ್ಲಿ ಮ್ಯಾಪ್ನಲ್ಲಿ ನೋಡ್ತಾ ಇದ್ದೀರಿ, ಭಾರತದ ತಲೆ ರೀತಿ ಇರೋ Pakistan ದ ಉತ್ತರ ಮತ್ತು ಪೂರ್ವದ ಕಡೆಗೆ ಚಾಚಿಕೊಂಡಿರೋ ಪ್ರದೇಶ ಇದೇ POK, Pakistan occupied Kashmir. 1947ರವರೆಗೂ, ಅಂದರೆ ಬ್ರಿಟಿಷರು ಇರೋವರೆಗೂ ರಾಜ ಹರಿಸಿಂಗ್ ಇದನ್ನು ರೂಲ್ ಮಾಡ್ತಾ ಇದ್ರು. ಈಗ ನಮ್ಮ ಹತ್ರ ಇರೋ ಕಾಶ್ಮೀರವನ್ನು ಸೇರಿದಂತೆ ಅಖಂಡ ಕಾಶ್ಮೀರ ಭಾಗವನ್ನು ಆತ ಆಳ್ತಾ ಇದ್ರು. ಆದರೆ ಬ್ರಿಟಿಷರು ದೇಶ ಬಿಟ್ಟು ಹೋಗುವಾಗ ರಾಜ ಹರಿಸಿಂಗ್ ಇದನ್ನ ಇಂಡಿಪೆಂಡೆಂಟ್ ಕಂಟ್ರಿ ಮಾಡಿಬಿಟ್ಟಿದ್ದ. ಭಾರತಕ್ಕಾದರೂ ಸೇರಿ Pakistan ಕ್ಕಾದರೂ ಸೇರಿ, ಇಲ್ಲ ಇಂಡಿಪೆಂಡೆಂಟ್ ಆಗಾದರೂ ಇರಿ ಅಂತ ಆಫರ್ ಕೊಟ್ಟಿದ್ರಲ್ಲ, ಸೊ ಈತ ಅಧಿಕ ಪ್ರಸಂಗ ಮಾಡಿ ತಾನು ಇಂಡಿಪೆಂಡೆಂಟ್ ಆಗಿರ್ತೀನಿ ಅಂತ ಹೇಳಿ ಸ್ವಾತಂತ್ರ್ಯವನ್ನು ಘೋಷಿಸ್ಕೊಂಡಿದ್ದ. ಆದರೆ ಮುಸ್ಲಿಮರೇ ಹೆಚ್ಚಿದ್ದ ಈ ಭೂಭಾಗದ ಮೇಲೆ Pakistan ಕಣ್ಣು ಹಾಕ್ತು, ಬುಡಕಟ್ಟು ವೇಷದಲ್ಲಿ ದಾಳಿ ಮಾಡಿಬಿಡ್ತು, ಕಾಶ್ಮೀರದ ಮೇಲೆ ದಾಳಿ ಮಾಡ್ತು. ಆ ಟೈಮ್ನಲ್ಲಿ ರಾಜನ ಸೇನೆಯಲ್ಲಿದ್ದ ಕೆಲವರು ಕೂಡ Pakistan ಕ್ಕೆ ಸಪೋರ್ಟ್ ಮಾಡಿ ಕೈ ಕೊಟ್ಟರು ರಾಜಂಗೆ. ರಾಜ ಹರಿಸಿಂಗ್ಗೆ ಹರಿದೋಯ್ತು ಬಟ್ಟೆ. ಆಗ ಸಹಾಯ ಮಾಡಿ ಅಂತ ಭಾರತಕ್ಕೆ ಬೇಡ್ಕೊಂಡ. ಭಾರತ ಸೈನ್ ಹಾಕೋ, ಭಾರತಕ್ಕೆ ಸೇರ್ತೀವಿ ಅಂತ ಹೇಳಿ, ಆವಾಗ ನಮ್ಮ ಜಾಗ ಆಗತ್ತಲ್ಲ, ನಾವು ಪ್ರೊಟೆಕ್ಷನ್ ಕೊಡ್ತೀವಿ ಅಂತ ಆವಾಗ ಆತ ಸೈನ್ ಹಾಕಿದ್ದು ಭಾರತದ ಒಕ್ಕೂಟವನ್ನು ಸೇರೋಕೆ. ಆಗ ಭಾರತದ ಅವಿಭಾಜ್ಯ ಅಂಗ ಆಯಿತು JammuKashmir, ಕಾನೂನುಬದ್ಧವಾಗಿ, ಲೀಗಲ್ ಆಗಿ. ಆದರೆ ಆಗ ಪಾಕ್ ತನ್ನ ಸೇನೆಯನ್ನು ಬಳಸಿ ಕಾಶ್ಮೀರದ ಮೇಲೆ ಯುದ್ಧ ಸಾರಿತ್ತು. ಈ ಬುಡಕಟ್ಟು ಜನರ ದಾಳಿಯ ಹೆಸರಲ್ಲಿ ಪೂಂಚ್ ಸೇರಿದಂತೆ ಸಾಕಷ್ಟು ಕಡೆ ದಂಗೆ ಆಯಿತು. ಇತ್ತ ಹರಿಸಿಂಗ್ ಸೈನ್ ಹಾಕಿದ್ನಲ್ಲ, ಸೊ ಅಫಿಷಿಯಲಿ ಅದು ನಮ್ಮ ಭೂಮಿ ಅಂತ ಭಾರತ ಕೂಡ ಯುದ್ಧ ಶುರು ಮಾಡ್ತು. ಕಾಶ್ಮೀರದಲ್ಲಿದ್ದ ಪಾಕ್ ಸೈನಿಕರನ್ನ ಹಿಮ್ಮೆಟ್ಟಿಸೋ ಕೆಲಸ ನಡೀತು. ಏರ್ ಲಿಫ್ಟ್ ಮಾಡೋ ಮೂಲಕ ನಮ್ಮ ಸೈನಿಕರು ಕಾಶ್ಮೀರಕ್ಕೆ ಓಡಿದ್ರು. ಆವಾಗ ಇವಾಗಿನ ಥರ ಚೆನ್ನಾಗಿರೋ ಕನೆಕ್ಟಿವಿಟಿ ಇರಲಿಲ್ಲ ಕಾಶ್ಮೀರಕ್ಕೆ, ಬಹಳ ಕಷ್ಟ ಸೇನೆಯನ್ನು ಸಾಗಿಸೋದು. ಹಾಗಾಗಿ ಮೇಲ್ನೋಟಕ್ಕೆ ಪೂರ್ತಿ ವಾಪಸ್ ಅಟ್ಬೋದಾಗಿತ್ತಲ್ಲ ಅವ್ರನ್ನ ಅಂತ ಅನಿಸಿದ್ರೂ ಕೂಡ ನಮ್ಮ ಸೇನೆಗೆ ಚಾಲೆಂಜಸ್ ಇತ್ತು. Pakistan ಕ್ಕೆ ಅಡ್ವಾಂಟೇಜ್ ಜಾಸ್ತಿ ಇತ್ತು. ಆಗ ಆ ಕದನದಲ್ಲಿ ನಮ್ಮ ಸೇನೆಯನ್ನು ಏರ್ ಲಿಫ್ಟ್ ಮಾಡಿ ಏರ್ ಲಿಫ್ಟ್ ಮಾಡಿ ಎಷ್ಟಂತ ಕರ್ಕೊಂಡು ಹೋಗೋದು ಅಲ್ಲಿಗೆ, ಅದಕ್ಕೆ ಎಷ್ಟು ಟೈಮ್ ಹಿಡಿತಾ ಇತ್ತು, ಅದೆಲ್ಲ ಕ್ಯಾಲ್ಕುಲೇಟ್ ಮಾಡಬೇಕಲ್ಲ. ಸೊ ಜವಾಹರ್ಲಾಲ್ ನೆಹರು ಅಂದಿನ ಪ್ರಧಾನಿ ಅಷ್ಟೊಂದು ಧೈರ್ಯ ತೋರಲಿಲ್ಲ ಆ ಟೈಮ್ನಲ್ಲಿ. ಓಕೆ, ಈ ಕೂಡಲೇ ಹಿಮ್ಮೆಟ್ಟಿಸ್ಲಿಕ್ಕೆ ಆಗಿಲ್ಲ ಅಂದ್ರೂ ಸ್ವಲ್ಪ ಲೇಟ್ ಆಗಿ ತಯಾರಿ ಮಾಡಿಕೊಂಡು ಹಿಮ್ಮೆಟ್ಟಿಸೋಕೆ ಪ್ಲಾನ್ ಮಾಡ್ಬೋದಾಗಿತ್ತು. ಆದರೆ ಅಂದಿನ ಪ್ರಧಾನಿ ಜವಾಹರ್ಲಾಲ್ ನೆಹರು ಈ ಸಮಸ್ಯೆಯನ್ನ ವಿಶ್ವಸಂಸ್ಥೆಗೆ ತಗೊಂಡು ಹೋಗ್ತೀನಿ ಅಂತ ಹೋದ್ರು. Pakistan ಅನ್ಯಾಯವಾಗಿ ನಮ್ಮ ಭೂಮಿನ ವಶಕ್ಕೆ ತಗೊಂಡಿದೆ, ಅದನ್ನ ಬಿಡಿಸ್ಕೊಡಿ ಅಂತ ವಿಶ್ವಸಂಸ್ಥೆ ಹತ್ರ ಹೋಗಿ ಕೇಳ್ಕೊಂಡ್ರು.
ವಿಶ್ವಸಂಸ್ಥೆ ಕೇಳಲಿಲ್ಲ. ಯಾರ ಹತ್ರ ಎಷ್ಟಿದೆ ಅದು ಅವರವರಿಗೆ ಬಿಟ್ಬಿಡಿ, ಸದ್ಯಕ್ಕೆ ಸದ್ಯಕ್ಕೆ ಇದನ್ನೇ ಮೇಂಟೈನ್ ಮಾಡಿ ಅಂತ ಇಬ್ಬರ ಮಧ್ಯೆ ಒಂದು ಗೆರೆಯನ್ನು ಎಳೆದು ಕದನ ವಿರಾಮ ಅಂತ ಅನೌನ್ಸ್ ಮಾಡ್ತು. ಅದನ್ನು ಸೀಸ್ ಫೈರ್ ಲೈನ್ ಅಂತ ಕರೀತಾರೆ. ಕರಾಚಿಯಲ್ಲಿ ಆ ಅಗ್ರಿಮೆಂಟ್ ಆಯಿತು. ಆಗ ಯಥಾಸ್ಥಿತಿ ಕಾಪಾಡೋಕೆ ಇಬ್ಬರಿಗೂ ವಿಶ್ವಸಂಸ್ಥೆ ಸೂಚನೆ ಕೊಡ್ತು. ಅವತ್ತಿನಿಂದ ಇಂದಿನ ತನಕ ಭಾರತಕ್ಕೆ ಸೇರಿದ 35% ಕಾಶ್ಮೀರದ ಭಾಗ ಪಾಕ್ ವಶದಲ್ಲೇ ಉಳಿತು. ನಂತರ 1962ರ ಯುದ್ಧದಲ್ಲಿ ಚೀನಾ ವಿರುದ್ಧ ಭಾರತ ಸೋತಾಗ ನಮ್ಮ 17% ಕಾಶ್ಮೀರವನ್ನ ಚೀನಾ ಕಿತ್ಕೊಳ್ತು. ಸೊ ಈಗ ನಮ್ಮ ಹತ್ರ ಇರೋದು 48% ಕಾಶ್ಮೀರದ ಭೂಭಾಗ ಮಾತ್ರ. ಉಳಿದಿದ್ದು ಅಕ್ಕಪಕ್ಕದ ಶತ್ರುಗಳ ಕಂಟ್ರೋಲ್ನಲ್ಲಿದೆ. ಹಾಗಿದ್ರೆ POK ವಶ ಹೇಗೆ? ಸ್ನೇಹಿತರೆ, ಮೊದಲು ಈ POK map ಅನ್ನ ಗಮನಿಸಿ. Pakistan ಇದನ್ನ ನಾನಾ ತುಂಡುಗಳನ್ನಾಗಿ ಡಿವೈಡ್ ಮಾಡ್ಕೊಂಡಿದೆ. ಇಲ್ಲೇನಾಯ್ತು ಅಂದ್ರೆ, ವಿಶ್ವಸಂಸ್ಥೆ ಯಥಾಸ್ಥಿತಿ ಕಾಯ್ದುಕೊಳ್ಳುವ ಆದೇಶ ಕೊಡ್ತಲ್ಲ, Pakistan ಭಾರತದ ಹತ್ರ ಇರೋ ಕಾಶ್ಮೀರವನ್ನೂ ಬೇಕು ಅಂತ ಬೇಡಿಕೆ ಇಡ್ತು. ಇದನ್ನ ಒಂಥರ ಸ್ವತಂತ್ರ ರಾಷ್ಟ್ರ ಮಾಡಿ ಭಾರತ ಮತ್ತು Pakistan ದ ಮಧ್ಯೆ ತನ್ನ ಕಂಟ್ರೋಲ್ನಲ್ಲಿರೋ ಒಂದು ಪಪೆಟ್ ಇಂಡಿಪೆಂಡೆಂಟ್ ಕಂಟ್ರಿ ಕ್ರಿಯೇಟ್ ಮಾಡೋಕೆ Pakistan ಪ್ಲಾನ್ ಹೊಂದಿತ್ತು. ಆಮೇಲೆ ನಿಧಾನಕ್ಕೆ Pakistan ಕ್ಕೆ ಸೇರಿಸ್ಕೊಂಡ್ಬಿಡೋದು, ಆ ರೀತಿ ಲೆಕ್ಕಾಚಾರವನ್ನು ಹೊಂದಿತ್ತು. ಸೊ ಇಲ್ಲಿ ನೋಡಿ, ಇಡೀ ಕಾಶ್ಮೀರ ಅತ್ಯಂತ ಆಯಕಟ್ಟಿನ ಜಾಗ. ನದಿಗಳಿಂದ ಎಲ್ಲ ರೀತಿಯಲ್ಲೂ ಇದು ಭಾರತಕ್ಕೆ ತುಂಬಾ ಮಹತ್ವ, Pakistan ಕ್ಕೂ ಆಸೆ ಇದ್ರ ಮೇಲೆ. ಸೊ ಇದನ್ನ ಹಿಡ್ಕೊಂಡು ಭಾರತಕ್ಕೆ ಕಾಟ ಕೊಡಬೇಕು ಅನ್ನೋದು Pakistan ದ ಆಸೆ. ಹೀಗಾಗಿ ಏನ್ ಮಾಡಿದ್ರು, ನಮ್ದೇನ್ ಸ್ವಾರ್ಥ ಇಲ್ಲ, ಕಾಶ್ಮೀರ ಇಂಡಿಪೆಂಡೆಂಟ್ ಆಗಬೇಕು ಅಂತ ಬಿಲ್ಡಪ್ ಕೊಡೋಕ್ಕೋಸ್ಕರ ಅಲ್ಲೊಂದು ಇಂಡಿಪೆಂಡೆಂಟ್ ಕಂಟ್ರಿ ಕ್ರಿಯೇಟ್ ಮಾಡ್ತೀವಿ ಅಂತ ಮ್ಯಾಪ್ನಲ್ಲಿ ನೋಡ್ತಾ ಇದ್ದೀರಿ. Pakistan ಆಕ್ಯುಪೈಡ್ ಕಾಶ್ಮೀರ್ನ ಈ ಭಾಗವನ್ನು ಅವರು ಆಜಾದ್ ಕಾಶ್ಮೀರ್ ಅಂತ ಡಿಕ್ಲೇರ್ ಮಾಡಿ ಅದಕ್ಕೆ ಇಂಡಿಪೆಂಡೆಂಟ್ ಸ್ಥಾನಮಾನ ಕೊಡ್ತೀವಿ ಅಂತ ಹೇಳಿದ್ರು. ಇದಕ್ಕೆ ಮುಂದಿನ ದಿನಗಳಲ್ಲಿ ಭಾರತದ ಹತ್ತಿರ ಇರೋ ಕಾಶ್ಮೀರವನ್ನು ನೀವು ನಮಗೆ ತಗೊಂಡ್ಬಿಟ್ಟು ನಮಗೆ ಕೊಡಿಸಿ, ನಮಗೆ ಆಜಾದ್ ಕಾಶ್ಮೀರಕ್ಕೆ ಸೇರ್ಸೋಣ ಅಂತ ಪ್ರಪೋಸಲ್ ಮುಂದಿಡ್ತು. ಅದೇ ಕಾರಣಕ್ಕೆ POK ಅಂತ ಬಂದಾಗ ಗಿಲ್ಗಿಟ್ ಬಾಲ್ಟಿಸ್ತಾನ್ ಒಂದು ಪ್ರತ್ಯೇಕ ಪ್ರದೇಶ, ಅದನ್ನು Pakistan ಸರ್ಕಾರ ನೇರವಾಗಿ ಕಂಟ್ರೋಲ್ ಮಾಡುತ್ತೆ. ಮತ್ತೊಂದು ಆಜಾದ್ ಕಾಶ್ಮೀರ್ ಅಂತ ಘೋಷಣೆ ಮಾಡಿ ಇಂಡಿಪೆಂಡೆಂಟ್ ಕಂಟ್ರಿ ಅಂತ ಹೇಳಿ ಅದಕ್ಕೊಂದು ಪ್ರಧಾನಿ, ಅದಕ್ಕೊಂದು ಸುಪ್ರೀಂ ಕೋರ್ಟು ಎಲ್ಲ ಸಪ್ರೇಟಾಗಿ ಪಾರ್ಲಿಮೆಂಟ್ ಎಲ್ಲ ಮಾಡಿ ಇಟ್ಕೊಂಡಿದ್ದಾರೆ. ಬಟ್ ಅದನ್ನು ವಸಾಹತು ರೀತಿ ಮೇಂಟೈನ್ ಮಾಡ್ತಿದ್ದಾರೆ, ತುಚ್ಛವಾಗಿ ನಡೆಸ್ಕೊಳ್ತಾ ಇದ್ದಾರೆ Pakistan ದವರು. ಆ ಕಡೆ ಗಿಲ್ಗಿಟ್ ಬಾಲ್ಟಿಸ್ತಾನಲ್ಲಂತೂ ನೈಸರ್ಗಿಕ ಸಂಪನ್ಮೂಲ ಚೆನ್ನಾಗಿದೆ, ಎಲ್ಲವನ್ನ Pakistan ದೋಚ್ತಾ ಇದೆ. ಪಾಕ್ ಮತ್ತು ಚೀನಾ ನಡುವೆ ನೇರ ಸಂಪರ್ಕವನ್ನು ಕೊಟ್ಟಿರೋದೇ ಈ ಭೂಮಿ. ಚೈನಾ Pakistan ಎಕನಾಮಿಕ್ ಕಾರಿಡಾರ್ ಈ ಗಿಲ್ಗಿಟ್ ಬಾಲ್ಟಿಸ್ತಾನ್ ಮೂಲಕ, ಪಾಕ್ ಆಕ್ರಮಿತ ಕಾಶ್ಮೀರದ ಮೂಲಕ ಹಾದು ಹೋಗುತ್ತೆ. ಅಂದು ನಾವು ಮಾಡಿದ ತಪ್ಪಿಗೆ Pakistan ಮತ್ತು ಚೀನಾ ನಡುವೆ ಲ್ಯಾಂಡ್ ಬಾರ್ಡರ್ ಕ್ರಿಯೇಟ್ ಆಗಿದೆ. ಜೊತೆಗೆ ನಮ್ಮ ಭೂಮಿ ನೇರವಾಗಿ ಅಫ್ಘಾನಿಸ್ತಾನಕ್ಕೆ ಕನೆಕ್ಟ್ ಆಗ್ತಾ ಇತ್ತು. ಅಫ್ಘಾನಿಸ್ತಾನ ಜೊತೆಗೆ ಲ್ಯಾಂಡ್ ಬಾರ್ಡರ್ ಇತ್ತು ನಮಗೆ. ಅಫಿಷಿಯಲ್ ಮ್ಯಾಪ್ ಪ್ರಕಾರ ಈಗಲೂ ಇದೆ ನೋಡಿ, ಇಲ್ಲಿ ಅಫ್ಘಾನಿಸ್ತಾನದ ಲ್ಯಾಂಡ್ ನಮಗೆ ಕನೆಕ್ಟ್ ಆಗುತ್ತೆ. ಆದರೆ POKಯಿಂದ ಅದೂ ತಪ್ಪು ಹೋಯಿತು. ಎಂಥ ಹೊಡೆತ! ಅಫ್ಘಾನಿಸ್ತಾನದೊಂದಿಗೆ ಲ್ಯಾಂಡ್ ಬಾರ್ಡರ್ ಕನೆಕ್ಷನ್ ತಪ್ಪು ಹೋಯಿತು. ಆ ಕಡೆಗೆ ನಿಮಗೆ ಚೈನಾ Pakistan ಕ್ಕೆ ಬಾರ್ಡರ್ ಕನೆಕ್ಷನ್ ಏರ್ಪಡ್ತು ಈ POK ಮೂಲಕ. ಸೊ ಇಲ್ಲಿ POKಯಲ್ಲಿ Pakistan ಉಗ್ರರ ಕ್ಯಾಂಪ್ಗಳನ್ನು ನಡೆಸುತ್ತೆ. ಒಂಥರ ಉಗ್ರರನ್ನು ಸಾಕೋಕೆ ಲಾಂಚ್ ಪ್ಯಾಡ್ ಅವರಿಗೆ. ಅಲ್ಲಿನ ಸಂಪನ್ಮೂಲವನ್ನು ದೋಚ್ತಾರೆ. ನಮ್ಮ ಹತ್ರ ಇರೋ ಕಾಶ್ಮೀರವನ್ನು ಹಾಳು ಮಾಡೋಕೆ ಈ ಭಾಗವನ್ನು ಲಾಂಚ್ ಪ್ಯಾಡ್ ಆಗಿ ಯೂಸ್ ಮಾಡ್ತಾರೆ. ಹೀಗಾಗಿ ಇದನ್ನು ನಾವು ವಶಕ್ಕೆ ತಗೋಬೇಕು ಅನ್ನೋದು ಹಿಂದಿನಿಂದಲೂ ಭಾರತದಲ್ಲಿರೋ ಆಸೆ, ಆಗ್ರಹ ಮತ್ತು ಆಕ್ರೋಶ.
ಆದರೆ ಇದಕ್ಕೆ ಸಾಕಷ್ಟು ಚಾಲೆಂಜಸ್ ಇವೆ. ಏನೇನು? ಮೊದಲನೇದು ಯುದ್ಧ. ಕಾಶ್ಮೀರವನ್ನು ಶಾಂತಿಯಿಂದ ಮಾತುಕತೆ ಮೂಲಕ ಭಾರತಕ್ಕೆ ಸೇರಿಸೋಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಅದು ಅವರ ಸಾವು ಬದುಕಿನ ಪ್ರಶ್ನೆ Pakistan ಸೇನೆ ಪಾಲಿಗೆ. POKನ ಬಿಟ್ಕೊಟ್ಬಿಟ್ರೆ ಆಮೇಲೆ Pakistan ಸೇನೆಗೆ ಏನು ಕೆಲಸ, ಮಣ್ತಿನಕ್ಕಿರೋದ ನೀವು ಅಂತ ಜನ ಕೇಳ್ತಾರೆ ಅವರಿಗೆ. ಅವರ ಪಾಪ್ಯುಲಾರಿಟಿ ಕಮ್ಮಿ ಆಗಿಬಿಡುತ್ತೆ. ಸರ್ಕಾರದಲ್ಲಿ ಅವ್ರಿಗೆ ಕಡ್ಡಿಯಲ್ಲಿ ಆಡ್ಸೋಕ್ಕಾಗಲ್ಲ. Pakistan ದಲ್ಲಿ ಬರೀ ಸೇನೆ ಕೆಲಸ ಬಿಟ್ಟು ಎಲ್ಲಾದರೂ ಮಾಡ್ತಾರೆ, ಬಿಸ್ನೆಸ್ ಮಾಡ್ತಾರೆ, ಪಾಲಿಟಿಕ್ಸ್ ಮಾಡ್ತಾರೆ, ಇಡೀ ದೇಶವನ್ನು ಕಂಟ್ರೋಲ್ ಮಾಡ್ತಾರೆ. ಅದು ತಪ್ಪು ಹೋಗುತ್ತೆ ಅವರಿಗೆ. ಹಾಗಾಗಿ ಭಾರತದೊಂದಿಗೆ ಹೊಡೆದಾಡ್ತಾನೇ ಇರಬೇಕು ಅವರಿಗೆ. ಹಾಗಾಗಿ ಯಾವುದೇ ಕಾರಣಕ್ಕೂ POK ವಿಚಾರದಲ್ಲಿ Pakistan ಸೇನೆ ಹಿಂದೆ ಸರಿಯಲ್ಲ. ಯುದ್ಧ ಆಗೇ ಆಗುತ್ತೆ. ಭಾರತ ಅದನ್ನು ಹ್ಯಾಂಡಲ್ ಮಾಡಲೇಬೇಕಾಗತ್ತೆ. ಹಾಗಂತ ನಮಗೆ ಸೋಲೋ ಭಯ ಅಂತ ಇಲ್ಲ. ಯುದ್ಧ ಆದರೆ ಹಿಂದೆ ಗೆದ್ದಿದ್ದೀವಿ, ಈಗಲೂ ಗೆಲ್ತೀವಿ. ಅಣ್ವಸ್ತ್ರ ಅವ್ರ ಹತ್ರ ಇದ್ದರೆ ನಮ್ಮ ಹತ್ರನೂ ಕೂಡ ಇದೆ. ಆದರೆ ದೊಡ್ಡ ವಿಧ್ವಂಸವನ್ನು, ದೊಡ್ಡ ವಿನಾಶವನ್ನು ಎರಡೂ ಕಡೆಯವರು ನೋಡಬೇಕಾಗತ್ತೆ. Pakistan ಒಂದು ನಿರ್ಗತಿಕ ರಾಷ್ಟ್ರ, ಭಿಕ್ಷೆ ಬೇಡ್ತಿರೋ ರಾಷ್ಟ್ರ. ಅವ್ರು ಕಳ್ಕೊಳ್ಳೋಕೆ ಬಹಳ ಏನೂ ಇಲ್ಲ. ಅವ್ರು ಯುದ್ಧಕ್ಕೆ ಬನ್ನಿ, ಯುದ್ಧಕ್ಕೆ ಬನ್ನಿ, ಹೊಡೆದಾಡೋಣ ಬನ್ನಿ ಅಂತ ಕಾಯ್ತಿರೋ ರಾಷ್ಟ್ರ ಯಾವಾಗಲೂ ಕೂಡ. ಅದರಲ್ಲೇ ಮಜಾ ಸಿಕ್ಕಿ ಕೆಲವರಿಗೆ ಬೇರೆ ಬೇರೆ ಥರ ಡೊಪಮಿನ್ ರಿಲೀಸ್ ಆಗುತ್ತಲ್ಲ. Pakistan ಹುಟ್ಟಿರೋದೇ ಭಾರತದ ವಿರುದ್ಧ ದ್ವೇಷ ಕಾರೋಕೆ, ಕಿರಿಕಿರಿ ಮಾಡಿಕೊಂಡು ಜೀವನ ಕಳೆಯೋಕೆ, ಅದರಲ್ಲೇ ಆತ್ಮ ಸಂತೋಷವನ್ನು ಕಾಣುವಂತಹ ಒಂಥರ ವಿಕೃತ ಮನಸ್ಥಿತಿಯ ರಾಷ್ಟ್ರ ಆಗೋಗಿದೆ ಅದು. ಅವ್ರೇನು ಕಳ್ಕೊಳ್ತಾರೆ? ಆದರೆ ಭಾರತ 2047ರ ವೇಳೆಗೆ ನಾವು ಅಭಿವೃದ್ಧಿ ಹೊಂದಿದ ರಾಷ್ಟ್ರ ಆಗಬೇಕು. 10ನೇ ಸ್ಥಾನದಲ್ಲಿದ್ವಿ ನಾವು ವಿಶ್ವದ ಆರ್ಥಿಕತೆಗಳ ಪಟ್ಟಿಯಲ್ಲಿ. ನಾವೀಗ 5ನೇ ಸ್ಥಾನಕ್ಕೆ ಬಂದ್ವಿ, 4ನೇ ಸ್ಥಾನಕ್ಕೆ ಬಂದ್ವಿ, ನೆಕ್ಸ್ಟ್ 3ನೇ ಸ್ಥಾನಕ್ಕೆ ಹೋಗಬೇಕು ಅತಿ ಶೀಘ್ರದಲ್ಲಿ ಅನ್ನೋ ಆಸೆಯನ್ನು ಹೊಂದಿದ್ದೇವೆ. ನಾವು ಈ ಎಲ್ಲ ಅಭಿವೃದ್ಧಿ ಕಾರ್ಯಗಳನ್ನು ಬಿಟ್ಟು ಈ ಕಿತ್ತು ಹೋಗಿರೋರೊಂದಿಗೆ ಯುದ್ಧ ಮಾಡ್ತಾ ಟೈಮ್ ಕಳಿಬೇಕಾ? ಆ ಎಲ್ಲ ಕಾರಣಗಳಿಂದ ಭಾರತ ಸ್ವಲ್ಪ ಹಿಂದೇಟು ಹಾಕತ್ತೆ, ಈ ಹುಚ್ಚರು ಸಾವಾಸ ಮಾಡೋದು ಬೇಡ ಅಂತ ಹೇಳಿ. ಅದು ಬಿಟ್ಟರೆ ಯಾವ ಕಾರಣಕ್ಕೂ ಭಯ ಅಂತಲ್ಲ. ಅಣ್ವಸ್ತ್ರಕ್ಕೇನು ಭಾರತ ಹೆದರ್ಕೊಂಡು ಕೂತಿಲ್ಲ. ಅವರ ಹತ್ರ ಇದ್ದರೆ ನಮ್ಮ ಹತ್ರನೂ ಅದೇ ಅಣ್ವಸ್ತ್ರ ಇದೆ. ಸೊ ಅವರೊಂದು ಪ್ರಯೋಗ ಮಾಡಿದ್ರೆ ನಾವು 10 ಪ್ರಯೋಗ ಮಾಡಿ ಒಂದೇ ಏಟಿಗೆ ಸರ್ವನಾಶ ಮಾಡ್ಬೋದು, Pakistan ವನ್ನು ಮ್ಯಾಪ್ನಿಂದ ಅಳಿಸಿ ಹಾಕ್ಬೋದು. ಅಂದರೆ ಕೋಟ್ಯಂತರ ಜನರ ಪ್ರಾಣಹಾನಿ, ಜೀವಹಾನಿ ಆಗುತ್ತೆ. ಭಾರತ ಯಾವತ್ತೂ ಕೂಡ ಹಿಸ್ಟಾರಿಕಲಿ ಇಂಥ ಕೆಲಸವನ್ನು ಮಾಡೋಕೆ ಮುಂದುವರಿಯೋ ರಾಷ್ಟ್ರ ಅಲ್ಲ. ನಮ್ಮ ನ್ಯೂಕ್ಲಿಯರ್ ಥ್ರೆಶೋಲ್ಡ್ ಕೂಡ ಅದನ್ನೇ ಹೇಳುತ್ತೆ, ನೋ ಫಸ್ಟ್ ಯೂಸ್ ಪಾಲಿಸಿ ಅಂತ, ನಾವು ಮೊದಲು ಬಳಸಲ್ಲ ಅಂತ. ಆದರೆ ಅದೇ ಪಾಲಿಸಿ ಏನು ಹೇಳುತ್ತೆ ಗೊತ್ತಾ? ಎಲ್ಲಾದರೂ ನಮ್ಮ ಶತ್ರುಗಳು ನ್ಯೂಕ್ಲಿಯರ್ ಅಸ್ತ್ರ ಅಥವಾ ಯಾವುದೇ ಸಮೂಹ ನಾಶದ ಅಸ್ತ್ರ, ನ್ಯೂಕ್ಲಿಯರ್ ಆಗಬೇಕಂತಿಲ್ಲ, ಸಮೂಹ ನಾಶದ ಯಾವುದೇ ಅಸ್ತ್ರವನ್ನು ನಮ್ಮ ಮೇಲೆ ಶತ್ರುಗಳು ಬಳಸಿದ್ರೆ ನಾವು ನಮ್ಮ ಅಣ್ವಸ್ತ್ರವನ್ನು ಬಳಸ್ತೀವಿ. ಯಾವ ಥರ ಬಳಸ್ತೀವಿ ಅಂದರೆ ಡಿಸ್ಪ್ರಪೋರ್ಷನೇಟ್ ಆಗಿ ಬಳಸ್ತೀವಿ. ಅವ್ರು ಇಷ್ಟು ಹಾಕಿದ್ರು ನಾವು ಅಷ್ಟೇ ಹಾಕ್ತೀವಿ ಅಲ್ಲ, ನಾವು ಫಸ್ಟ್ ಬಳಸಲ್ಲ ಅಂತ ಅಷ್ಟೇ ಹೇಳಿದ್ದು. ಎದುರಾಳಿಗಳು ಇಷ್ಟು ಹಾಕಿದ್ರು ನಾವು ಇಷ್ಟು ಹಾಕಿಬಿಟ್ಟು ಒಂದೇ ಸಂಪೂರ್ಣ ವಿನಾಶ ಮಾಡೋ ರೀತಿಯಲ್ಲಿ ಬಳಸ್ತೀವಿ ಅಂತ ಭಾರತದ ನ್ಯೂಕ್ಲಿಯರ್ ಪಾಲಿಸಿ, ನ್ಯೂಕ್ಲಿಯರ್ ಡಾಕ್ಟ್ರಿನ್ ಹೇಳುತ್ತೆ. ಸೊ ನಮ್ಮ ಹತ್ರ ಎಲ್ಲ ಸಾಮರ್ಥ್ಯಗಳಿದ್ದಾವೆ, ಅವ್ರನ್ನ ಎಲ್ಲ ರೀತಿಯಲ್ಲೂ ಪುಡಿಗಟ್ಟಿ ಸರ್ವನಾಶ ಮಾಡೋ ತಾಕತ್ತು ನಮಗಿದೆ. ಆದರೆ ಭಾರತ ಆ ದಾರಿಯಲ್ಲಿ ಹೋಗೋಕೆ ಇದುವರೆಗೂ ಚಿಂತನೆ ನಡೆಸಿಲ್ಲ ಅಷ್ಟೇ. ನಮ್ಮ ಇಮೇಜ್ ಅದಲ್ಲ ಅನ್ನೋ ಕಾರಣಕ್ಕೋಸ್ಕರ.
ಮತ್ತೊಂದು ಕಡೆ ಟೂ ಫ್ರಂಟ್ ವಾರ್ನ ಸಿಚುವೇಶನ್ ಕೂಡ. ಯಾಕಂದರೆ ಈ ಕಾಶ್ಮೀರದ ಒಂದಷ್ಟು ಭಾಗ POK ಮಾತ್ರ ಅಲ್ಲ, COK ಕೂಡ ಇದೆ, ಚೈನಾ ಆಕ್ಯುಪೈಡ್ ಕಾಶ್ಮೀರ್ ಕೂಡ ಇದೆ. ಅದು ಅಕ್ಸಾಯ್ ಚೀನಾ ಆಗಿರ್ಬೋದು ಅಥವಾ ಈ Pakistan ದವರು ಚೀನಾಗೆ 1963ನಲ್ಲಿ ಗಿಫ್ಟಾಗಿ ಕೊಟ್ಟಂತಹ ಶಕ್ಸ್ಗಮ್ ವ್ಯಾಲಿ ಆಗಿರ್ಬೋದು, ಅದೆಲ್ಲ ಚೀನಾ ಕಂಟ್ರೋಲ್ನಲ್ಲಿದೆ. ಅವರೊಂದಿಗೂ ಕೂಡ ಯುದ್ಧ ಮಾಡಬಹುದಾದ ಸಂದರ್ಭ ಭಾರತಕ್ಕೆ ನಿರ್ಮಾಣ ಆಗಬಹುದು. ನಾವು ಹೇಗೆ ಪಾಕಿಸ್ತಾನಿಗಳಿಗಿಂತ ತುಂಬ ಬಲಾಢ್ಯರಾಗಿದ್ದೀವೋ ಅದೇ ರೀತಿ ನಮಗೆ ಕಂಪೇರ್ ಮಾಡಿದ್ರೆ ಚೀನಾ ಸಾಕಷ್ಟು ಮುಂದೆ ಇದೆ ಮಿಲಿಟರಿಯಲ್ಲಿ. ಅಕ್ಸೆಪ್ಟ್ ಮಾಡ್ಕೊಳ್ಳೇಬೇಕಾಗಿರೋ ವಿಚಾರ ಇದು. ಅಲ್ಲಿನ ಜನರ ಬೆಂಬಲ ಈ ಪಾಯಿಂಟ್ ಕೂಡ ಇದೆ. ಒಂದು ದೇಶ ಅಂತ ಹೇಳಿದ್ರೆ, ಒಂದು ಭೂಭಾಗ ಅಂದರೆ ಬರೀ ಲ್ಯಾಂಡ್ನಿಂದ ಅದು ರಾಷ್ಟ್ರ ಆಗಲ್ಲ, ಅಲ್ಲಿರೋ ಜನರಿಂದ ಅದು ರಾಷ್ಟ್ರ ಆಗೋದು ಅಲ್ವಾ? ನೀವೀಗ POKನ ದಾಳಿ ಮಾಡಿ ನಾವು ತಗೊಂಡ್ಬಿಡ್ತೀವಿ ಅಂತ ಅನ್ಕೊಳ್ಳೋಣ. ತಗೊಂಡ್ಮೇಲೆ ಅಲ್ಲಿನ ಜನ ನಮ್ಮ ಪರ ಇಲ್ಲ ಅಂತ ಹೇಳಿದ್ರೆ ಅದು ಕೂಡ ದೊಡ್ಡ ಪ್ರಾಬ್ಲಮ್. ಎರಡು ರಾಷ್ಟ್ರ ಹುಟ್ಟಿದ್ದೇ ಧರ್ಮದ ಕಾರಣಗಳಿಗಾಗಿ, ಧಾರ್ಮಿಕ ಕಾರಣಗಳಿಗಾಗಿ. ಮುಸ್ಲಿಮರಿಗೆ ಪ್ರತ್ಯೇಕ ರಾಷ್ಟ್ರ ಬೇಕು ಅಂತ ಜಿನ್ನ ಬೆಂಕಿ ಹಾಕಿ ಭಾರತವನ್ನು ತುಂಡು ಮಾಡೋಕೆ ಕಾರಣ ಆಗಿರೋದು. ಸೊ ಅದೇ ರೀತಿಯ ಥಿಯರಿಯನ್ನು ಬಳಸಿ ಬಳಸಿ Pakistan ಈ ಪಾಕ್ ಆಕ್ಯುಪೈಡ್ ಕಾಶ್ಮೀರ್ನಲ್ಲೂ ಕೂಡ ವಿಷವನ್ನು ಬಿತ್ತಿದೆ. ದೊಡ್ಡ ಪ್ರಮಾಣದಲ್ಲಿ ಜನ ಪಾಕ್ ವಿರುದ್ಧ ಹೋರಾಡ್ತಿರ್ತಾರೆ, ಪ್ರತಿಭಟನೆ ಮಾಡ್ತಿರ್ತಾರೆ. ಆದ್ರೂ ಭಾರತಕ್ಕೆ ಸೇರ್ತೀವಿ ಅಂತ ಹೇಳಲ್ಲ ಜಾಸ್ತಿ, Pakistan ದಿಂದ ಸ್ವಾತಂತ್ರ್ಯ ಬೇಕು ಅಂತ ಅಷ್ಟೇ ಹೇಳ್ತಾರೆ. ಹೀಗಾಗಿ ಭಾರತ POKನ ವಶಪಡಿಸ್ಕೊಂಡ್ರೆ ಕೇವಲ ಅಲ್ಲಿನ ಲ್ಯಾಂಡನ್ನು ಮಾತ್ರ ವಶಪಡಿಸ್ಕೊಳ್ಳೋದಿಲ್ಲ, ಬದಲಿಗೆ POKಯ ಪಾಪ್ಯುಲೇಷನನ್ನು ಕೂಡ ಭಾರತ ತನ್ನ ವ್ಯಾಪ್ತಿಗೆ ಸೇರಿಸ್ಕೊಳ್ಳುತ್ತೆ. ಅದಾದಮೇಲೆ ಮುಂದೇನು, ಅವ್ರನ್ನ ಹೇಗೆ ಹ್ಯಾಂಡಲ್ ಮಾಡ್ತೀರಿ? ಉಗ್ರರ ಲಾಂಚ್ ಪ್ಯಾಡ್ ತುಂಬಿದೆ, POK ತುಂಬ ಉಗ್ರರೇ ತುಂಬಿಕೊಂಡಿದ್ದಾರೆ ಅಂತ ಹೇಳೋ ಟೈಮ್ನಲ್ಲಿ ಸರಿ, ಅವ್ರನ್ನ ನಮ್ಮ ದೇಶಕ್ಕೆ ಸೇರಿಸ್ಕೊಂಡು ಮುಂದೇನು, ನೆಕ್ಸ್ಟ್ ಹೇಗೆ ಅದನ್ನು ಹ್ಯಾಂಡಲ್ ಮಾಡೋದು ಹೇಗೆ? ಈ ಹಿಂದಿನ ಕಾಲದಲ್ಲಿ ಕೆಲವೊಂದ್ಸಲ ರಾಜರು ಯುದ್ಧ ಗೆದ್ದರೂ ಕೂಡ ಅಲ್ಲಿನ ರಾಜನಿಗೆ ಭೂಮಿಯನ್ನು ವಾಪಸ್ ಕೊಟ್ಟು ಸಾಮಂತರಾಗಿರಿ ನೀವು, ನಮಗೆ ಪರವಾಗಿಲ್ಲ ಅಂತ ಹೇಳಿ ಹೋಗ್ತಾ ಇದ್ದಿದ್ದಕ್ಕೆ ಇದೇ ಕಾರಣ. ಇಲ್ಲಾಂದ್ರೆ ಚೀನಾ ಥರ ಬಿಹೇವ್ ಮಾಡಬೇಕಾಗತ್ತೆ. ಚೀನಾ ಶಿಂಜಿಯಾಂಗ್ ಪ್ರಾಂತ್ಯದಲ್ಲಿ ಯಾವ ರೀತಿ ಉಗರ್ ಮುಸ್ಲಿಮರನ್ನು ನಡೆಸ್ಕೊಳ್ತಾ ಇದೆ, ಇಡೀ ರಾಜ್ಯವನ್ನು ಬಂದೀಖಾನೆ ಮಾಡಿ ಜೈಲ್ ಥರ ಮಾಡಿ ಅವರ ಬ್ರೈನ್ ವಾಶ್ ಮಾಡ್ತಾ ಇದೆ. ನೀವು ಇಸ್ಲಾಮನ್ನೇ ಫಾಲೋ ಮಾಡಿ ಪರವಾಗಿಲ್ಲ, ಬಟ್ ಚೀನಾ ವಿಧಾನದಲ್ಲಿ ಫಾಲೋ ಮಾಡಿ. ನಿಮಗೇನಕ್ಕೆ ಅರೇಬೇಕು? ಚೈನೀಸ್ ಭಾಷೆಯಲ್ಲಿ ನೀವು ಧರ್ಮವನ್ನು ಓದಿ, ಮಸೀದಿಗಳನ್ನು ದೊಡ್ಡ ದೊಡ್ಡದೇ ಕಟ್ಟೋಣ, ಬೇಕಾದ್ರೆ ನಾವೇ ದುಡ್ಡು ಕೊಡ್ತೀವಿ ಕಟ್ಟೋಣ. ಅದ್ಯಾಕೆ ನೀವು ಅರೇಬಿಕ್ ಮಾದರಿಯಲ್ಲಿ, ಇಸ್ಲಾಮಿಕ್ ಮಾದರಿಯಲ್ಲೇ ಕಟ್ಟಬೇಕು? ಚೈನೀಸ್ ಸ್ಟೈಲ್ನಲ್ಲಿ ನೀವು ಮಸೀದಿಯನ್ನು ಕಟ್ಟಿ ಅಂತ ಒಂದು ಐತಿಹಾಸಿಕ ಮಸೀದಿ ಇತ್ತು ನೋಡಿ, ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ. ಈ ರೀತಿ ಇತ್ತು ಶಿಂಜಿಯಾಂಗ್ ಪ್ರಾಂತ್ಯದಲ್ಲಿ ಐತಿಹಾಸಿಕ ಮಸೀದಿ. ಅದನ್ನೀಗ ಚೈನೀಸ್ ಅಕ್ಷರಗಳಲ್ಲೆಲ್ಲ ಬರೆದು ಒಂಥರ ಶಾಪಿಂಗ್ ಕಾಂಪ್ಲೆಕ್ಸ್ ಥರ ಮಾಡಿಬಿಟ್ಟು ಇನ್ನೂ ಚೆನ್ನಾಗಿ ಮಾಡರ್ನಾಗಿ ಕಟ್ಕೊಟ್ಟಿದ್ದೀವಲ್ಲ, ಇದರಲ್ಲಿ ಪ್ರೇ ಮಾಡೋಕ್ಕೇನು ಪ್ರಾಬ್ಲಮ್ಮು ಅಂತ ಚೀನಾದವ್ರು ಕೇಳ್ತಾ ಇದ್ದಾರೆ. ಸೊ ಆ ರೀತಿ ವರ್ತಿಸುತ್ತಾ ಭಾರತ, ಅದು ಕೂಡ ನಮ್ಮ ರಕ್ತದಲ್ಲಿ ಇಲ್ಲ ಆ ರೀತಿಯ ಬಿಹೇವಿಯರ್. ಸೊ ಈ ಎಲ್ಲ ವಿಚಾರಗಳು ಸದ್ಯಕ್ಕಿವೆ. ಹಾಗಿದ್ರೆ POK ವಶಕ್ಕೆ ಪಡೆಯೋಕೆ ಯಾವತ್ತೂ ಅವಕಾಶನೇ ಇರಲಿಲ್ವಾ? ಸ್ನೇಹಿತರೆ, ಕೆಲವರ ಒಪಿನಿಯನ್ ಏನು ಅಂದ್ರೆ Pakistan ಅಣ್ವಸ್ತ್ರ ರಾಷ್ಟ್ರ ಆಗೋಕ್ಕೂ ಮುಂಚೆ ಅದನ್ನು ವಶಕ್ಕೆ ತಗೋಬೋದಾಗಿತ್ತು ಅಂತ. 1947ನಿಂದ Pakistan ಅಣ್ವಸ್ತ್ರ ರಾಷ್ಟ್ರ ಆಗೋ ತನಕ 90s ತನಕವೂ ಕೂಡ ಅವಕಾಶ ಇತ್ತು ಅಂತ. ಇಂದಿರಾ ಗಾಂಧಿ 1971ರ ಟೈಮ್ನಲ್ಲಿ ಇದರ ಮೇಲೆ ಪೂರ್ಣ ಹಿಡಿತವನ್ನು ಸಾಧಿಸಿದ್ರು. ಆಗ ಅದನ್ನು ವಶಕ್ಕೆ ತಗೋಬೋದಾಗಿತ್ತು ಅನ್ನೋ ಒಪಿನಿಯನ್ ಕೂಡ ಇದೆ.
ಹಾಗೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಕಾಲದಲ್ಲೂ ಭಾರತದ ಸೇನೆ ಲಾಹೋರ್ ತನಕ ಹೋಗಿತ್ತು. ಆಗ ನಾವು ಈ ಭಾಗದಿಂದ ವಾಪಸ್ ಹೋಗಬೇಕು ಅಂದರೆ ಕಾಶ್ಮೀರದಿಂದ ವಾಪಸ್ ಹೋಗಿ ಅಂತ ಕೇಳಬಹುದಾಗಿತ್ತು ಅಂತ ಹೇಳ್ತಾರೆ. ಆದರೆ ಹೇಗೆ ನಮಗೆ ಅವಾಗ ಸಮಸ್ಯೆ ಇತ್ತು, ನಮ್ಮಲ್ಲಿ ಯುದ್ಧ ನಡೀತಾ ಇತ್ತು, ನಮ್ಮಲ್ಲಿ ದುಡ್ಡಿರಲಿಲ್ಲ, ನಮ್ಮಲ್ಲಿ ಬಡತನ ಇತ್ತು, ಆಹಾರದ ಬಿಕ್ಕಟ್ಟಿತ್ತು, ನಮಗೆ ಹೊರಗಿಂದ ಯಾರೂ ಸಪೋರ್ಟ್ ಮಾಡೋರು ಇರಲಿಲ್ಲ, ನಮಗೆ ಅಮೆರಿಕ Pakistan ಸಪೋರ್ಟ್ ಮಾಡ್ತಾ ಇತ್ತು. ಈ ಥರ ಒಂದಲ್ಲ ಒಂದು ಕಾರಣಗಳನ್ನು ನಾವು ಕೊಡ್ತಾನೆ ಬಂದ್ವಿ. ಆ ಥರ ಯಾವುದೇ ಧೈರ್ಯಶಾಲಿ ನಿರ್ಧಾರಗಳನ್ನು ನಾವು ಆವಾಗ ತಗೊಳಕ್ಕೆ ಹೋಗಲಿಲ್ಲ. ಹಾಗಿದ್ರೆ ಭಾರತಕ್ಕೆ POK important ಅಲ್ವಾ? ಸ್ನೇಹಿತರೆ, ಕಾಶ್ಮೀರ ಭಾರತದ ಅವಿಭಾಜ್ಯ ಅಂಗ. ಸಾಂವಿಧಾನಿಕವಾಗಿ ಭಾರತಕ್ಕೆ ತನಗೆ ಸೇರಿದ ಎಲ್ಲ ನೆಲವನ್ನು ರಕ್ಷಿಸಿಕೊಳ್ಳೋ, ವಶಕ್ಕೆ ಪಡೆದುಕೊಳ್ಳೋ ಸಾಮರ್ಥ್ಯ ಇದೆ, ಹಕ್ಕು ಕೂಡ ಇದೆ. ಕಾಶ್ಮೀರ ಐತಿಹಾಸಿಕವಾಗೂ ಸಾಂಸ್ಕೃತಿಕವಾಗೂ ಭಾರತದೊಂದಿಗೆ ತುಂಬ ಚೆನ್ನಾಗಿ ಭಾರತದ ಒಂದು ರೀತಿ ಅವಿಭಾಜ್ಯ ಅಂಗ ಅದು. ಕಳೆದ ಕೆಲ ಶತಮಾನಗಳಲ್ಲಿ ಅಲ್ಲಿನ ಸ್ಥಿತಿಗತಿ ಬದಲಾಗಿರ್ಬೋದು, ಆದರೆ ಐತಿಹಾಸಿಕವಾಗಿ ತೆಗೆದು ನೋಡಬೇಕಲ್ಲ, ಅಲ್ಲಿ ಶಾರದಾ ಮಾತೆಯ ಪೀಠ ಇದೆ. ಭಾರತೀಯರಿಗೆ, ಅದರಲ್ಲೂ ಕೂಡ ಹಿಂದೂ ಧರ್ಮೀಯರಿಗೆ ಅತ್ಯಂತ ಪವಿತ್ರ ಸ್ಥಳ. ಬರೀ ಕಾಶ್ಮೀರಕ್ಕೆ ಅಫ್ಘಾನಿಸ್ತಾನ ತನಕ ಹರಡಿದ್ದ ರಾಷ್ಟ್ರ ಇದು. ಡಿವೈಡ್ ಅಂತೂ ಆಯಿತು, ತುಂಡಂತೂ ಆಯಿತು ರಾಷ್ಟ್ರ. ಈಗ ಮತ್ತೆ ಕಾಶ್ಮೀರದಲ್ಲಿ ಇನ್ನೊಂದು ತುಂಡು ಕೊಡಬೇಕಾ ನಾವು, ಅದರಲ್ಲೊಂದು ಜಾಗವನ್ನು ಬಿಟ್ಟುಬಿಡ್ಬೇಕಾ ಅನ್ನೋದೇ ದೊಡ್ಡ ಹತಾಶೆ ವಿಚಾರ. ಒಂಥರ ಭಾರತದ ಶಿರದಂತಿರುವಂತಹ ಕಾಶ್ಮೀರ ಇಲ್ಲದ ಭಾರತವನ್ನು ಕಲ್ಪಿಸಿಕೊಳ್ಳೋಕ್ಕಾಗಲ್ಲ. ಈಗ ನೋಡ್ತಿದ್ದೀರಿ ನೀವು ಮ್ಯಾಪಲ್ಲಿ ಸ್ನೇಹಿತರೆ, ಇದು ನಮ್ಮ ಪೊಲಿಟಿಕಲ್ ಮ್ಯಾಪ್. ಆದರೆ ವಾಸ್ತವದಲ್ಲಿ ಕಂಟ್ರೋಲ್ನಲ್ಲಿರೋದು ಈಗ ನೋಡ್ತಿದ್ದೀರಲ್ಲ ಇಷ್ಟು ಜಾಗ ಮಾತ್ರ. ತಲೆ ಮೇಲೆ ಕಿರೀಟ ಇದ್ದಾಗ ತಲೆ ಹೇಗೆ ಕಾಣುತ್ತೋ ಹಾಗೆ ಕಾಣುತ್ತೆ ಪೂರ್ಣ ಪ್ರಮಾಣದ ಈ ಮ್ಯಾಪ್, ಕಂಪ್ಲೀಟ್ ಪೊಲಿಟಿಕಲ್ ಮ್ಯಾಪ್. ಆದರೆ ತಲೆಯಿಂದ ಕಿರೀಟ ತೆಗೆದಾಗ ಹೇಗೆ ಕೂದಲೆಲ್ಲ ಕೆದರ್ಕೊಂಡು ಹೇಗೆ ವಿಚಿತ್ರವಾಗಿ ಕಾಣುತ್ತೋ ಹಾಗೆ ಕಾಣುತ್ತೆ POK ಮತ್ತು COKಯನ್ನು ಎಕ್ಸ್ಕ್ಲೂಡ್ ಮಾಡಿ ನಾವು ಭಾರತದ ಮ್ಯಾಪನ್ನು ನೋಡಿದಾಗ, ಈ ರೀತಿ ನೋಡಿದಾಗ ಸಹಿಸ್ಕೊಳ್ಳಿಕ್ಕೂ ಕೂಡ ಕಷ್ಟ ಇದನ್ನು. ಆದರೆ ಯಾವುದೇ ಕಾರಣಕ್ಕೂ ಮಾತುಕತೆ ಮೂಲಕ, ಸಣ್ಣ ಪುಟ್ಟ ಕಾರ್ಯಾಚರಣೆಗಳ ಮೂಲಕ ಇದನ್ನು ವಶಪಡಿಸ್ಕೊಳ್ಳೋಕ್ಕಾಗಲ್ಲ. Pakistan ದೊಂದಿಗೆ ಪೂರ್ಣ ಪ್ರಮಾಣದ ಯುದ್ಧವನ್ನು ಮಾಡಿ, ಅಣ್ವಸ್ತ್ರ ತೆಗಿತೀರಾ, ನಾವು ತೆಗಿತೀವಿ, ಇಲ್ಲಾಂದರೆ ಹಾಗೆ ಯುದ್ಧ ಮಾಡ್ತೀರಾ, ಬನ್ನಿ ಎಷ್ಟು ದಿವಸ ಬೇಕಾದ್ರೂ ಯುದ್ಧ ಮಾಡೋಣ ಬನ್ನಿ ಅಂಥೇಳಿ ದೊಡ್ಡ ನಿರ್ಧಾರಗಳನ್ನು ಕೈಗೊಂಡು ದೊಡ್ಡ ಆರ್ಥಿಕ ರಿಸ್ಕ್ಗೆ ನಮ್ಮನ್ನು ನಾವು ದೂಡಿಕೊಂಡು ಆ ಯುದ್ಧವನ್ನು ಮಾಡಬೇಕಾಗತ್ತೆ. ಇನ್ ಕೇಸ್ Pakistan ಆ ಯುದ್ಧದಲ್ಲಿ ಸೋಲುವ ಭೀತಿಯಲ್ಲಿ ಡೆಫಿನೆಟ್ಲಿ ಅವ್ರು ಸೋಲ್ತಾರೆ. ಅಣ್ವಸ್ತ್ರ ತೆಗೆದಿಲ್ಲ ಅಂತ ಹೇಳಿದ್ರೆ ಅಣ್ವಸ್ತ್ರ ತೆಗೆದ್ರೂ ಕೂಡ ಸೋಲ್ತಾರೆ. ಅಣ್ವಸ್ತ್ರ ತೆಗೆದೇನೆ ಯುದ್ಧ ಮಾಡಿದ್ರು ಕೂಡ ನಮ್ಮೊಂದಿಗೆ ಅವರಿಗೆ ಯುದ್ಧ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಸಾಮರ್ಥ್ಯ ಅವ್ರ ಸಾಮರ್ಥ್ಯ ಬಹಳ ಅಂತರ ಇದೆ. ಅವ್ರು ಸೋಲ್ತಾರೆ ನಮ್ಮ ಹತ್ರ, ನಾವು ವಶಕ್ಕೆ ತಗೊಳ್ತೀವಿ ಅಂತ ಅನ್ಕೊಳ್ಳಿ. ಆ ಟೈಮ್ನಲ್ಲಿ ಅಣ್ವಸ್ತ್ರ ಅವರು ಬಳಸಿದ್ರೆ ನಾವು ಬಳಸಿ Pakistan ವನ್ನು ಸರ್ವನಾಶ ಮಾಡೋಕ್ಕೆ ನಾವು ಮೆಂಟಲಿ ರೆಡಿ ಇರಬೇಕು. ಹಂಗೆ ರೆಡಿ ಇದ್ದರೆ ಡೆಫಿನೆಟ್ಲಿ POKಯನ್ನು ಭಾರತ ವಶಪಡಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಆದರೆ ಭಾರತ ಹಾಗೆ ಮಾಡುತ್ತಾ ಮಾಡಬೇಕಾ? ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.